ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಕುಟುಂಬಕ್ಕೆ ಹೃದಯಪೂರ್ವಕ ನಮಸ್ಕಾರ. ಈ ವಿಡಿಯೋ ಶುರು ಮಾಡುವ ಮೊದಲು ಒಂದು ಮಾತು, ನಿನ್ನ ಮನಸ್ಸಿನಲ್ಲಿ ದಣಿದಿದ್ದೀಯಾ ಅಂದರೆ ಇದು ನಿನ್ನದೇ ಜಾಗ. ಇಲ್ಲಿ ಯಾರೂ ಪರ್ಫೆಕ್ಟ್ ಅಲ್ಲ, ಇಲ್ಲಿ ಪ್ರಯತ್ನಿಸುತ್ತಿರುವವರು ಮಾತ್ರ. ನೀನು ಕೂಡ ಅವರಲ್ಲಿ ಒಬ್ಬರಾದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡು. ನಾನು ವಾಗ್ದಾನ ಮಾಡಲ್ಲ ನಿನ್ನ ಜೀವನ ಬದಲಿಸುತ್ತೀನಿ ಅಂತ, ಆದರೆ ಪ್ರತಿ ಭಾನುವಾರ ನಿನ್ನ ಮನಸ್ಸು ಒಂಟಿಯಾಗದಂತೆ ನೋಡಿಕೊಳ್ಳುತ್ತೀನಿ. ಈ ಮಾತು ನಿನ್ನ ಹೃದಯಕ್ಕೆ ತಾಕಿದರೆ ಸಬ್ಸ್ಕ್ರೈಬ್ ಆಗು. ಮಾತಾಡದೇ ಇದ್ದರೂ ನಾವು ಜೊತೆಯಲ್ಲಿರೋಣ. ನೀನು ಹೇಳಬೇಕಿಲ್ಲ, ನಿನಗೆ ತಿಳಿದರೆ ಸಾಕು ನೀನು ದಣಿದಿದ್ದೀಯಾ. ಈ ಚಾನಲ್ ನಿನಗಾಗಿ, ಮನಸ್ಸಿಗೆ ಮಾತಾಡೋ ಕತೆಗಳು ಇಲ್ಲಿ. ಸಬ್ಸ್ಕ್ರೈಬ್ ಮಾಡು. ಈ ಬೆಳಗ್ಗೆ ನಿನ್ನ ಜೀವನಕ್ಕೆ ಹೊಸ ಬೆಳಕು ತರಬಹುದು. ಭಾನುವಾರದ ಬೆಳಗ್ಗೆ ಸೂರ್ಯ ಇನ್ನೂ ಸಂಪೂರ್ಣವಾಗಿ ಮೇಲೇರಲಿಲ್ಲ. ಆಕಾಶದಲ್ಲಿ ಮೃದುವಾದ ಬೆಳಕು, ಹಕ್ಕಿಗಳ ಸಣ್ಣ ಸದ್ದು. ಆದರೆ ಒಂದು ಮನೆಯೊಳಗೆ ಮಾತ್ರ ನಿಶಬ್ದ. ಭಾರವಾದ ಮನಸ್ಸು, ಕಣ್ಣುಗಳಲ್ಲಿ ತುಂಬಿದ ಕಣ್ಣೀರು. ಅವನು ಹಾಸಿಗೆಯ ಮೇಲೆ ಕುಳಿತುಕೊಂಡಿದ್ದ. ಕಣ್ಣು ತೆರೆದಿದ್ದರೂ ಮನಸ್ಸು ಎದ್ದಿರಲಿಲ್ಲ. ಎಷ್ಟು ಭಾನುವಾರಗಳು ಹೀಗೆ ಕಳೆದು ಹೋಗಿವು ಎಂದು ಅವನಿಗೆ ಗೊತ್ತಿರಲಿಲ್ಲ. ಇನ್ನೇನಾದರೂ ಬದಲಾಗುತ್ತದಾ? ನನ್ನ ಜೀವನಕ್ಕೂ ಒಳ್ಳೆಯ ದಿನ ಬರುತ್ತದಾ? ಈ ಪ್ರಶ್ನೆಗಳು ಪ್ರತಿದಿನ ಅವನ ಜೊತೆ ಎದ್ದುಕೊಳ್ಳುತ್ತಿದ್ದವು. ಕಷ್ಟಗಳ ಮೌನಕತೆ. ಒಮ್ಮೆ ಅವನ ಜೀವನ ತುಂಬ ಸರಳವಾಗಿತ್ತು. ಚಿಕ್ಕ ಸಂತೋಷಗಳು, ಸಣ್ಣ ನಗು, ದೊಡ್ಡ ಕನಸುಗಳು. ಆದರೆ ಸಮಯ ನಿಧಾನವಾಗಿ ಎಲ್ಲವನ್ನೂ ಬದಲಿಸಿತ್ತು. ನಂಬಿದವರು ದೂರವಾದರು, ಪ್ರೀತಿಸಿದವರು ಅರ್ಥ ಮಾಡಿಕೊಳ್ಳಲಿಲ್ಲ, ಮಾಡಿದ ಪ್ರಯತ್ನಗಳಿಗೆ ಫಲ ಸಿಕ್ಕಿಲ್ಲ, ಯಾರ ಮುಂದೆ ಮನಸ್ಸು ತೆರೆದುಕೊಳ್ಳಲು ಆಗಲಿಲ್ಲ. ಹೊರಗೆ ನಗು, ಒಳಗೆ ಗಾಯ. ಯಾರಾದರೂ ಕೇಳಿದರೆ ಎಲ್ಲ ಚೆನ್ನಾಗಿದೆ, ಆದರೆ ಒಳಗೆ ನಾನು ತುಂಬ ದಣಿದಿದ್ದೇನೆ ಅನ್ನುವ ಕೂಗು. ಭಾನುವಾರ ಅಂದರೆ ಕೇವಲ ರಜೆಯಲ್ಲ, ಅದು ಮನಸ್ಸಿಗೆ ಮಾತನಾಡುವ ದಿನ. ಆ ದಿನ ಸಮಯ ಸ್ವಲ್ಪ ನಿಧಾನವಾಗಿ ಸಾಗುತ್ತದೆ, ನಮ್ಮ ಒಳಗಿನ ನೋವನ್ನೇ ಹೊರಗೆ ತರಲು. ಅವನು ಆ ದಿನ ದೇವರ ಫೋಟೋ ಮುಂದೆ ಕುಳಿತ. ಯಾವ ದೇವರು ಅಂತಲ್ಲ, ನಂಬಿಕೆಯ ಮುಂದೆ ಕೈ ಜೋಡಿಸಲಿಲ್ಲ, ಕಣ್ಣು ಮುಚ್ಚಲಿಲ್ಲ. ಆದರೂ ಮನಸ್ಸಿನಲ್ಲಿ ಒಂದೇ ಮಾತು, ನಾನು ಇನ್ನೂ ಎಷ್ಟು ಸಹಿಸಬೇಕು? ಒಂದು ಸಣ್ಣ ನೆನಪು. ಅಷ್ಟರಲ್ಲಿ ಅವನಿಗೆ ಬಾಲ್ಯದ ಒಂದು ನೆನಪು ಬಂತು. ಅಮ್ಮ ಹೇಳುತ್ತಿದ್ದ ಮಾತು, ಕಷ್ಟ ಯಾವತ್ತೂ ಶಾಶ್ವತ ಅಲ್ಲ, ಭಗವಂತ ತಡ ಮಾಡುತ್ತಾನೆ, ಆದರೆ ಬಿಡಲ್ಲ. ಆ ಮಾತು ಆ ದಿನ ತುಂಬ ಸ್ಪಷ್ಟವಾಗಿ ಕೇಳಿಸಿತು, ಹೃದಯದ ಒಳಗಿಂದ ಯಾರೋ ಹೇಳಿದಂತೆ. ಬೆಳಗಿನ ಸಣ್ಣ ಬದಲಾವಣೆ. ಅವನು ನಿಧಾನವಾಗಿ ಹೊರಗೆ ಹೋದ. ಬೆಳಗಿನ ಗಾಳಿ ಮುಖಕ್ಕೆ ತಾಕಿತು. ಸೂರ್ಯನ ಮೊದಲ ಕಿರಣ ಕಣ್ಣಿಗೆ ಬಂತು. ಅವನು ಅಚ್ಚರಿಯಿಂದ ನಕ್ಕಿದ. ನಾನು ಇಷ್ಟು ದಿನ ಇದನ್ನೇ ಗಮನಿಸಲಿಲ್ಲವೇ? ಸೂರ್ಯನಿಗೆ ನಮ್ಮ ಕಷ್ಟಗಳೇನೂ ಗೊತ್ತಿಲ್ಲ, ಆದರೂ ಅವನು ಪ್ರತಿದಿನ ಬೆಳಗುತ್ತಾನೆ. ಅವನು ಅಂದುಕೊಂಡ, ನಾನು ಏಕೆ ನನ್ನ ನೋವನ್ನೇ ಜೀವನ ಮಾಡಿದ್ದೇನೆ? ಮನಸ್ಸಿನೊಳಗಿನ ಮಾತು. ಆ ಕ್ಷಣದಲ್ಲಿ ಒಂದು ಸತ್ಯ ಅವನಿಗೆ ತಟ್ಟಿತು. ಎಲ್ಲರೂ ನಮ್ಮ ಕತೆ ಅರ್ಥ ಮಾಡಿಕೊಳ್ಳಲ್ಲ, ಎಲ್ಲ ಪ್ರಶ್ನೆಗೂ ಉತ್ತರ ಸಿಗಲ್ಲ, ಎಲ್ಲ ದಿನವೂ ಒಳ್ಳೆಯದಾಗಲ್ಲ. ಆದರೆ ನಾವು ಕುಸಿದರೂ ಎದ್ದು ನಿಲ್ಲೋ ಶಕ್ತಿ ನಮ್ಮೊಳಗಿದೆ. ಭರವಸೆಯ ಭಾನುವಾರ. ಆ ಭಾನುವಾರ ಅವನು ದೊಡ್ಡ ನಿರ್ಧಾರ ಏನೂ ಮಾಡಲಿಲ್ಲ, ಜಗತ್ತನ್ನೇ ಬದಲಿಸಲಿಲ್ಲ. ಆದರೆ ಒಂದೇ ಒಂದು ಕೆಲಸ ಮಾಡಿದ. ತನ್ನನ್ನೇ ಸ್ವಲ್ಪ ಪ್ರೀತಿಸಿದ, ತಾನೇ ತನ್ನ ಜೊತೆ ಮಾತನಾಡಿದ, ತಾನೇ ತನ್ನನ್ನು ಕ್ಷಮಿಸಿದ, ತಾನೇ ತನ್ನ ನೋವಿಗೆ ಒಪ್ಪಿಕೊಂಡ. ಅಷ್ಟೇ. ಸಣ್ಣ ಹೆಜ್ಜೆ, ದೊಡ್ಡ ಬದಲಾವಣೆ. ಅವನು ಅಂದುಕೊಂಡ, ಇವತ್ತು ಸಂಪೂರ್ಣ ಜೀವನ ಸರಿಯಾಗದಿದ್ದರೂ ಈ ಒಂದು ದಿನ ಸಾಕು, ಸೋಲಬಾರದು. ಅದೇ ಆ ಭಾನುವಾರದ ಗೆಲುವು. ಆ ಕತೆ ಯಾರು ಕೇಳಬೇಕು? ಆ ಕತೆ ಕೇಳುತ್ತಿರುವವರು ನೀನು. ರಾತ್ರಿ ಮೌನವಾಗಿ ಅಳುತ್ತಿದ್ದರೆ, ಯಾರಿಗೂ ಹೇಳಲಾಗದ ನೋವು ಇದ್ದರೆ, ನಾನು ಸಾಕಾಗಿಲ್ಲ ಅನ್ನೋ ಭಾವನೆ ಇದ್ದರೆ, ಈ ಮಾತು ನೆನಪಿಟ್ಟುಕೋ. ನೀನು ದುರ್ಬಲ ಅಲ್ಲ, ನೀನು ಹೋರಾಡುತ್ತಿರುವ ವ್ಯಕ್ತಿ. ಈ ಭಾನುವಾರದ ಬೆಳಗ್ಗೆ ನಿನಗೆ ಹೇಳುವ ಒಂದು ಮಾತು: ಇವತ್ತು ಜೀವನ ನಿನ್ನನ್ನು ಪರೀಕ್ಷಿಸಬಹುದು, ಆದರೆ ನಿನ್ನ ಮನಸ್ಸು ಸೋಲಬೇಡ. ಈ ಕತೆ ನಿನ್ನ ಮನಸ್ಸಿಗೆ ಸ್ವಲ್ಪವಾದರೂ ತಾಕಿದರೆ ಒಬ್ಬರ ಜೊತೆ ಹಂಚಿಕೋ. ಯಾಕಂದರೆ ಯಾರೋ ಒಬ್ಬರು ಇಂದು ಈ ಮಾತಿಗಾಗಿ ಕಾಯ್ತಾ ಇರಬಹುದು. Like, share, subscribe ಇನ್ನು ಇಂಥ ಮನಸ್ಸಿಗೆ ತಾಕುವ ಕತೆಗಳಿಗಾಗಿ. ಮನಸ್ಸಿನೊಂದಿಗೆ ನಡೆದ ಮಾತುಕತೆ. ಅವನು ಅಲ್ಲಿ ನಿಂತಿದ್ದ. ಸೂರ್ಯ ನಿಧಾನವಾಗಿ ಮೇಲಕ್ಕೆ ಬರುತ್ತಿದ್ದ. ಆದರೆ ಅವನ ಒಳಗಿನ ಅಂಧಕಾರ ಇನ್ನೂ ಸಂಪೂರ್ಣವಾಗಿ ಕರಗಿರಲಿಲ್ಲ. ಒಂದು ದಿನ ಒಳ್ಳೆಯದಾಗಿದ್ದರೆ ಸಾಕಾ? ನಾಳೆ ಮತ್ತೆ ಅದೇ ನೋವಲ್ಲವಾ? ಈ ಪ್ರಶ್ನೆಗಳು ಅವನ ಹೃದಯವನ್ನು ಮಿಡಿಯಿಸುತ್ತಿದ್ದವು. ಆದರೆ ಆ ಕ್ಷಣದಲ್ಲಿ ಅವನಿಗೆ ಒಂದು ಸತ್ಯ ಅರ್ಥವಾಯಿತು. ನಾಳೆಯ ನೋವಿಗಾಗಿ ಇವತ್ತಿನ ಬೆಳಕನ್ನು ಕಳೆದುಕೊಳ್ಳಬಾರದು. ಗಾಳಿಯ ಮಾತು. ಬೆಳಗಿನ ಗಾಳಿ ಅವನ ಮುಖಕ್ಕೆ ತಾಕಿತು. ಅವನು ಕಣ್ಣು ಮುಚ್ಚಿದ. ಆ ಗಾಳಿ ಏನೋ ಹೇಳಿದಂತೆ ಅನಿಸಿತು. ನೀನು ಎಷ್ಟು ಬಿದ್ದರೂ ನೀನು ಇನ್ನೂ ಉಸಿರಾಡುತ್ತಾ ಇದ್ದೀಯಲ್ಲ, ಅದೇ ನಿನ್ನ ಗೆಲುವು. ಅವನ ಕಣ್ಣುಗಳ ಕೊನೆಯಲ್ಲಿ ಕಣ್ಣೀರು ನಿಂತಿತು. ದುಃಖದಿಂದ ಅಲ್ಲ, ಒಂದು ವಿಚಿತ್ರವಾದ ಶಾಂತಿಯಿಂದ. ಒಂಟಿತನದ ಸತ್ಯ. ಒಂಟಿತನ ಅಂದರೆ ಯಾರೂ ಇಲ್ಲ ಅಂದಲ್ಲ. ಒಂಟಿತನ ಅಂದರೆ ನಮ್ಮ ನೋವನ್ನು ಯಾರೂ ಗಮನಿಸದಿರುವುದು. ಅವನು ಅಷ್ಟು ಜನರ ಮಧ್ಯೆ ಇದ್ದರೂ ತಾನೊಬ್ಬನೇ ಅನಿಸುತ್ತಿದ್ದುದು. ಆದರೆ ಆ ಭಾನುವಾರ ಅವನು ಅರ್ಥ ಮಾಡಿಕೊಂಡ, ನಿನ್ನ ಕಥೆಯನ್ನು ಅರ್ಥ ಮಾಡಿಕೊಳ್ಳೋ ಮೊದಲ ವ್ಯಕ್ತಿ ನಾನೇ ಆಗಬೇಕು, ನಾನು ಆಗಬೇಕು. ಒಂದು ಸಣ್ಣ ಪ್ರಾರ್ಥನೆ. ಅವನು ದೊಡ್ಡ ಪ್ರಾರ್ಥನೆ ಮಾಡಲಿಲ್ಲ, ದೊಡ್ಡ ಮಾತುಗಳು ಹೇಳಲಿಲ್ಲ. ಕೇವಲ ಒಂದು ಸಾಲು: ಇವತ್ತು ನನಗೆ ಸ್ವಲ್ಪ ಶಕ್ತಿ ಕೊಡು, ಅಷ್ಟೇ. ಭಾನುವಾರ ಕಲಿಸುವ ಪಾಠ.
ಭಾನುವಾರ ನಮಗೆ ಒಂದು ಪಾಠ ಕಲಿಸುತ್ತೆ, ಓಡಬೇಡ ಅಂತ, ಸ್ವಲ್ಪ ನಿಲ್ಲು ಅಂತ, ನಿನ್ನ ಮನಸ್ಸನ್ನೇ ಕೇಳು ಅಂತ. ನಾವು ದಿನನಿತ್ಯ ಎಲ್ಲರ ಮಾತು ಕೇಳುತ್ತೀವಿ, ಆದರೆ ನಮ್ಮೊಳಗಿನ ಧ್ವನಿಯನ್ನು ಮಾತ್ರ ಮರೆತು ಬಿಡುತ್ತೀವಿ. ಕಳೆದ ದಿನಗಳ ಭಾರ ಅವನು ನೆನಪಿಸಿಕೊಂಡ. ತನ್ನನ್ನು ನಂಬದೆ ಹೋದ ದಿನಗಳು, ನಿನ್ನಿಂದ ಆಗಲ್ಲ ಅಂತ ಕೇಳಿದ ಮಾತುಗಳು, ಪ್ರಯತ್ನಿಸಿ ಸೋತ ಕ್ಷಣಗಳು. ಪ್ರತಿ ನೆನಪು ಒಂದು ಗಾಯ, ಆದರೆ ಗಾಯಗಳೇ ನಮಗೆ ಆಳ ಕಲಿಸುತ್ತವೆ. ಬದಲಾವಣೆ ದೊಡ್ಡದಾಗಿರಬೇಕಿಲ್ಲ. ಅವನು ಅಂದುಕೊಂಡ, ನಾನು ಇವತ್ತು ನನ್ನ ಜೀವನವನ್ನೇ ಬದಲಿಸಬೇಕಿಲ್ಲ, ನನ್ನ ಮನಸ್ಥಿತಿಯನ್ನು ಮಾತ್ರ ಬದಲಿಸಲಿ. ಅದು ದೊಡ್ಡ ಕ್ರಾಂತಿಯಲ್ಲ, ಆದರೆ ಅದೇ ನಿಜವಾದ ಆರಂಭ. ನಿನಗೊಂದು ಪ್ರಶ್ನೆ, ಈ ಕತೆ ಕೇಳುತ್ತಿರೋ ನೀನು ನಿನ್ನ ನೋವನ್ನೇ ನಿನ್ನ ಗುರುತಾಗಿಸಿಕೊಂಡಿದ್ದೀಯಾ? ನಿನ್ನ ನಗುವನ್ನೇ ಮರೆತಿದ್ದೀಯಾ? ಒಂದು ಕ್ಷಣ ನಿಲ್ಲು. ನೀನು ನೋವು ಅಲ್ಲ, ನೀನು ಅದನ್ನು ಸಹಿಸೋ ಶಕ್ತಿ. ಭರವಸೆಯ ಬೆಳಕು. ಸೂರ್ಯ ಸಂಪೂರ್ಣವಾಗಿ ಮೇಲೇರಿದ, ಆದರೂ ಅವನು ಅಲ್ಲೇ ನಿಂತಿದ್ದ. ಈ ಬಾರಿ ಅವನು ಭಯದಿಂದಲ್ಲ, ಒಂದು ಭರವಸೆಯಿಂದ. ನಾನು ಇನ್ನೂ ಇಲ್ಲಿ ಇದ್ದೇನೆ, ಅದೇ ಸಾಕು. ಅವನು ತೆಗೆದುಕೊಂಡ ಸಣ್ಣ ನಿರ್ಧಾರ, ಒಂದು ಅಚಾನಕ್ ಘಟನೆ ಅವನ ಜೀವನದ ದಿಕ್ಕನ್ನೇ ಬದಲಿಸಿದ ಕ್ಷಣ ಮತ್ತು ನಿನ್ನ ಮನಸ್ಸನ್ನೇ ನಡುಗಿಸಿದ ಅಂತ್ಯ. ಮೌನವೇ ಮಾತಾಡಿದ ಕ್ಷಣ. ಸೂರ್ಯ ಮೇಲೇರಿದ್ದರೂ ಅವನೊಳಗಿನ ಯುದ್ಧ ಇನ್ನೂ ಮುಗಿದಿರಲಿಲ್ಲ. ಅವನು ಅಲ್ಲಿ ಕುಳಿತುಕೊಂಡ. ಫೋನ್ ಕೈಯಲ್ಲಿ ಇತ್ತು. ಅನೇಕ ಸಂದೇಶಗಳು ಅನ್ರೆಡ್ ಆಗಿ, ನನಗೆ ಯಾರ ಜೊತೆ ಮಾತನಾಡಬೇಕು? ನನ್ನನ್ನು ಯಾರಿಗೆ ಬೇಡಿಕೆ ಇದೆ? ಈ ಪ್ರಶ್ನೆಗಳು ಹೃದಯವನ್ನು ಭಾರ ಮಾಡಿದವು. ಅಷ್ಟರಲ್ಲಿ ಅವನ ಕಣ್ಣು ಒಂದು ಸಾಲಿನ ಮೇಲೆ ಬಿತ್ತು. ಕೊನೆಯದಾಗಿ ಕರೆ ಮಾಡಿದವರು ಅಮ್ಮ. ಅಮ್ಮನ ಮೌನ ಪ್ರೀತಿ. ಅಮ್ಮನಿಗೆ ಅವನ ನೋವು ಗೊತ್ತಿರಲಿಲ್ಲ, ಆದರೂ ಅವಳ ಮನಸ್ಸು ಏನೋ ಹೇಳುತ್ತಿತ್ತು. ಅವನು ಕರೆ ಮಾಡಲಿಲ್ಲ. ಕೇವಲ ಫೋನ್ ನೋಡುತ್ತಾ ಕುಳಿತ. ಹಳೆಯ ಮಾತುಗಳು ನೆನಪಾದವು. ನೀನು ಮಾತನಾಡದೇ ಇದ್ದರೂ ನಿನ್ನ ನೋವು ನನಗೆ ಕೇಳಿಸುತ್ತಿದೆ. ಆ ಕ್ಷಣದಲ್ಲಿ ಕಣ್ಣೀರು ಬಂತು. ಒಂದು ಸಣ್ಣ ಕ್ಷಮೆ. ಅವನ ಮನಸ್ಸಿನಲ್ಲಿ ಅಮ್ಮನಿಗೆ ಕ್ಷಮೆ ಕೇಳಿದ. ನಾನು ದುರ್ಬಲನಾಗಿದ್ದೆ ಅಂತ ನೀನು ತಿಳಿದುಕೊಳ್ಳಬಾರದು ಅನ್ನಿಸಿತು. ಆದರೆ ಸತ್ಯ ಬೇರೆ. ದುರ್ಬಲ ಅನ್ನಿಸೋ ದಿನಗಳೇ ನಮಗೆ ಪ್ರೀತಿ ಬೇಕು ಅನ್ನೋ ದಿನಗಳು. ಜೀವನದ ಸತ್ಯ ಅವನು ಅಂದುಕೊಂಡ. ಎಲ್ಲರೂ ನನ್ನನ್ನು ಅರ್ಥ ಮಾಡಿಕೊಳ್ಳಬೇಕಿಲ್ಲ, ಆದರೆ ಒಬ್ಬರ ಪ್ರೀತಿ ಸಾಕು. ಆ ಒಬ್ಬರು ಕೆಲವೊಮ್ಮೆ ಅಮ್ಮ, ಕೆಲವೊಮ್ಮೆ ದೇವರು, ಕೆಲವೊಮ್ಮೆ ನಾವೇ. ಒಂದು ಅನಿರೀಕ್ಷಿತ ಘಟನೆ. ಅಷ್ಟರಲ್ಲಿ ಗೇಟಿನ ಬಳಿ ಒಂದು ಚಿಕ್ಕ ಶಬ್ದ. ಅವನು ನೋಡಿದ. ಒಂದು ಚಿಕ್ಕ ಹುಡುಗಿ, ಅವಳ ಕೈಯಲ್ಲಿ ಹೂವು. ಅವಳು ನಗುತ್ತಾ ಕೇಳಿದಳು, ಅಣ್ಣ, ಹೂ ಬೇಕಾ? ಅವನು ಕ್ಷಣ ನಿಂತ.
ಹಣದ ವಿಚಾರ ಅಲ್ಲ, ಮನಸ್ಸಿನ ವಿಚಾರ. ಅವನು ಹೂ ತೆಗೆದುಕೊಂಡ. ಹೂ ಹೇಳಿದ ಪಾಠ. ಆ ಹೂ ಎಷ್ಟು ಸಣ್ಣದಾದರೂ ಎಷ್ಟು ಸುಗಂಧ. ಅವನು ಅಂದುಕೊಂಡ, ನನ್ನ ಜೀವನವೂ ಹೀಗೆ ಸಣ್ಣದಾದರೂ ಅರ್ಥವಿದೆ. ಅವನು ಮೊದಲ ಬಾರಿಗೆ ಆ ದಿನ ಮನಸಾರೆ ನಕ್ಕಿದ. ನಿನ್ನೊಳಗಿನ ಪ್ರಶ್ನೆ: ಈ ಕತೆ ಕೇಳುತ್ತಾ ಇರೋ ನೀನು ಯಾವ ಹೂ ನಿನ್ನ ಜೀವನದಲ್ಲಿ ಗಮನಿಸದೆ ಬಿಟ್ಟಿದ್ದೀಯಾ? ಯಾವ ಸಣ್ಣ ಸಂತೋಷವನ್ನು ಮರೆತಿದ್ದೀಯಾ? ಭರವಸೆಯ ತಿರುವು. ಅವನು ಆ ಹೂವನ್ನು ದೇವರ ಫೋಟೋ ಮುಂದೆ ಇಟ್ಟ. ಇದು ದೊಡ್ಡ ಪೂಜೆಯಲ್ಲ, ಆದರೂ ಮನಸ್ಸು ತುಂಬಿತು. ನಾನು ಇವತ್ತು ಜೀವಂತವಾಗಿದ್ದೇನೆ, ಅದೇ ಸಾಕು. ಅವನು ದೇವರ ಫೋಟೋ ಮುಂದೆ ನಿಂತಿದ್ದ. ಹೂವಿನ ವಾಸನೆ, ಮನಸ್ಸಿನಲ್ಲಿ ಅಚಾನಕ್ ಶಾಂತಿ. ಅಷ್ಟರಲ್ಲಿ ಫೋನ್ ಕಂಪಿಸಿತು. ಇನ್ಕಮಿಂಗ್ ಕಾಲ್. ಅಮ್ಮ. ಈ ಬಾರಿ ಅವನು ಕಟ್ ಮಾಡಲಿಲ್ಲ. ಈ ಕೈ ಸ್ವಲ್ಪ ನಡುಗುತ್ತಾ ಕರೆ ಸ್ವೀಕರಿಸಿದ. ಅಮ್ಮನ ಧ್ವನಿ: ಏನು ಮಗುವೇ, ಇನ್ನೂ ಮಲಗಿದ್ದೀಯಾ? ಆ ಒಂದು ಸಾಲು ಹೃದಯಕ್ಕೆ ನೇರವಾಗಿ ತಾಕಿತು. ಅವನು ಮಾತಾಡಲಿಲ್ಲ, ಆದರೂ ಅಮ್ಮ ಅರ್ಥ ಮಾಡಿಕೊಂಡಳು. ನಿನ್ನ ಧ್ವನಿ ಕೇಳದೇ ಇದ್ದರೂ ನಿನ್ನ ಮನಸ್ಸು ನನಗೆ ಕೇಳಿಸುತ್ತಿದೆ, ಅಷ್ಟೇ. ಇನ್ನು ತಡೆಯಲಾಗಲಿಲ್ಲ. ಕಣ್ಣೀರು ಹರಿಯಿತು. ಒಳಗಿಟ್ಟ ನೋವು ಹೊರಬಂದ ಕ್ಷಣ. ಅಮ್ಮ, ನಾನು ತುಂಬ ದಣಿದಿದ್ದೇನೆ. ಅಮ್ಮ ಏನು ಉಪದೇಶ ಮಾಡಲಿಲ್ಲ, ಏನು ಪ್ರಶ್ನೆ ಕೇಳಲಿಲ್ಲ. ಕೇವಲ ಒಂದು ಮಾತು: ದಣಿದವನು ಸೋತವನು ಅಲ್ಲ, ದಣಿದವನು ತುಂಬ ಪ್ರಯತ್ನಿಸಿದವನು. ಆ ಮಾತು ಅವನೊಳಗಿನ ಎಲ್ಲ ಭಾರವನ್ನು ಕರಗಿಸಿತು. ಅಮ್ಮ ಹೇಳಿದ ಸತ್ಯ: ನೀನು ಯಾವ ದಿನ ಬಿದ್ದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನೀನು ಇನ್ನೂ ಎದ್ದುಕೊಂಡಿದ್ದೀಯಲ್ಲ, ಅದೇ ನನಗೆ ಸಾಕು. ಅವನ ಕಣ್ಣು ಮುಚ್ಚಿದ. ಮೊದಲ ಬಾರಿಗೆ ಮನಸ್ಸು ಲಘುವಾಯಿತು. ಭಾನುವಾರದ ನಿಜವಾದ ಅರ್ಥ ಅವನು ಅಂದುಕೊಂಡ. ಭಾನುವಾರ ಅಂದರೆ ರಜೆ ಅಲ್ಲ, ಮನಸ್ಸಿಗೆ ಮರುಜನ್ಮ. ನಾವು ಸೋಮವಾರಕ್ಕಾಗಿ ಭಾನುವಾರವನ್ನು ಕಳೆದುಕೊಳ್ಳುತ್ತೇವೆ, ಆದರೆ ಭಾನುವಾರ ನಮಗೆ ಹೇಳೋದು, ಇವತ್ತು ನಿನ್ನ ಜೊತೆಯೇ ಇರು. ಒಂದು ಸಣ್ಣ ನಿರ್ಧಾರ. ಅವನು ದೊಡ್ಡ ವಾಗ್ದಾನ ಮಾಡಲಿಲ್ಲ, ದೊಡ್ಡ ಕನಸು ಕಟ್ಟಲಿಲ್ಲ, ಕೇವಲ ಒಂದೇ ನಿರ್ಧಾರ. ಇವತ್ತು ನಾನು ನಿನ್ನನ್ನು ಹೋಲಿಕೆ ಮಾಡಿಕೊಳ್ಳಲ್ಲ, ಇವತ್ತು ನಾನು ನನ್ನ ಮೇಲೆ ದಯೆ ತೋರಿಸುತ್ತೇನೆ, ಅಷ್ಟೇ. ನೀನು ಕೇಳುತ್ತಿರೋ ಈ ಕತೆ ಕೇಳುತ್ತಾ ಇರೋ ನೀನು ನಿನ್ನ ಜೀವನ ನಿಧಾನವಾಗಿದೆ ಅಂತ ಬೇಸರ ಪಡ್ತಿದ್ದೀಯಾ? ಎಲ್ಲರ ಮುಂದೆ ಹೋಗುತ್ತಿದ್ದಾರೆ ಅಂತ ನೋವಾಗುತ್ತಿದ್ದೀಯಾ? ಒಂದು ಮಾತು ನೆನಪಿಟ್ಟಿಕೋ, ನಿಧಾನವಾಗಿ ಹೋಗುತ್ತಿರುವವನು ತಪ್ಪು ದಾರಿಯಲ್ಲಿ ಇಲ್ಲ. ಸೂರ್ಯ ಪೂರ್ಣವಾಗಿ ಹೊಳೆಯುತ್ತಿದ್ದ, ಆದರೆ ಈ ಬಾರಿ ಅವನೊಳಗಿನಿಂದಲೂ ಬೆಳಕು ಬಂದಿತು. ನಾನು ಇನ್ನೂ ಇಲ್ಲಿದ್ದೀನಿ, ಇವತ್ತು ಕೂಡ ಉಸಿರಾಡುತ್ತಿದ್ದೀನಿ, ಅದೇ ಸಾಕು. ನಿನ್ನ ಜೀವನ ಇವತ್ತು ಪರಿಪೂರ್ಣವಾಗಬೇಕಿಲ್ಲ, ಆದರೆ ನಿನ್ನ ಮನಸ್ಸು ಶಾಂತಿಯಾಗಿರಲಿ. ಈ ಕತೆ ನಿನ್ನ ಹೃದಯವನ್ನು ಸ್ವಲ್ಪವಾದರೂ ಮುಟ್ಟಿದರೆ ಒಬ್ಬರ ಜೊತೆ ಹಂಚಿಕೋ, ಯಾಕಂದರೆ ಯಾರೋ ಒಬ್ಬರು ಇಂದು ಇದೇ ಮಾತಿಗಾಗಿ ಕಾಯ್ತಾ ಇರಬಹುದು. Like, share, subscribe. ಇನ್ನೂ ಇಂಥ ಮನಸ್ಸಿಗೆ ತಾಕುವ ಕತೆಗಳಿಗಾಗಿ ಕತೆ ಮುಗಿದರೂ ನಿನ್ನ ಮನಸ್ಸಿನಲ್ಲಿ ಆರಂಭ. ವಿಡಿಯೋ ಮುಗಿಯುತ್ತಿತ್ತು, ಆದರೆ ಮನಸ್ಸು ಇನ್ನೂ ಅಲ್ಲಿ ನಿಂತಿತ್ತು. ಕತೆಯ ಪಾತ್ರ ಮಾತ್ರ ಅಲ್ಲ, ಈಗ ನೀನೇ ಆ ವ್ಯಕ್ತಿ. ನೀನು ಮೊಬೈಲ್ ಹಿಡಿದುಕೊಂಡೇ ಇದ್ದೀಯಾ. ಒಂದು ಕ್ಷಣ ಸ್ಕ್ರೀನ್ ನೋಡುವುದನ್ನು ನಿಲ್ಲಿಸಿ ನಿನ್ನೊಳಗೆ ನೋಡು. ನಿನ್ನ ಹೃದಯ ಇವತ್ತು ಏನು ಹೇಳುತ್ತಿದೆ? ಭಾನುವಾರದ ಮೌನ ಪ್ರಶ್ನೆ. ಭಾನುವಾರ ನಮಗೆ ಪ್ರಶ್ನೆ ಕೇಳೋದಿಲ್ಲ, ಉತ್ತರ ಕೇಳುತ್ತದೆ. ನೀನು ನಿನ್ನನ್ನು ಎಷ್ಟು ದಿನ ಮರೆತಿದ್ದೀಯಾ? ನಿನ್ನ ಸಂತೋಷವನ್ನು ಎಷ್ಟು ಬಾರಿ ಮುಂದೂಡಿದ್ದೀಯಾ? ಒಂದು ದಿನ ಅಂತ ಹೇಳಿಕೊಂಡು ಎಷ್ಟು ದಿನ ಕಳೆದು ಹೋಗಿವೆ? ಈ ಪ್ರಶ್ನೆಗಳಿಗೆ ತಕ್ಷಣ ಉತ್ತರ ಬೇಕಿಲ್ಲ, ಕೇವಲ ಒಪ್ಪಿಕೊಳ್ಳು. ಒಪ್ಪಿಕೊಳ್ಳುವುದು ಸೋಲು ಅಲ್ಲ. ನೀನು ದಣಿದಿದ್ದೀಯಾ, ಒಪ್ಪಿಕೊಳ್ಳು. ನೀನು ಗೊಂದಲದಲ್ಲಿದ್ದೀಯಾ, ಒಪ್ಪಿಕೊಳ್ಳು. ನೀನು ಭಯಪಡುತ್ತಿದ್ದೀಯಾ, ಒಪ್ಪಿಕೊಳ್ಳು. ಒಪ್ಪಿಕೊಂಡ ಕ್ಷಣದಿಂದಲೇ ಗುಣಮುಖವಾಗೋ ಪ್ರಕ್ರಿಯೆ ಶುರುವಾಗುತ್ತದೆ. ಈ ಭಾನುವಾರದ ಒಂದು ಚಿಕ್ಕ ಅಭ್ಯಾಸ. ಇವತ್ತು ಕೇವಲ ಒಂದೇ ಕೆಲಸ ಮಾಡು. ನಿನ್ನ ಮೇಲೆ ಕೋಪ ಮಾಡಿಕೊಳ್ಳಬೇಡ. ನಿನ್ನ ಹೋಲಿಕೆ ಯಾರ ಜೊತೆಗೂ ಮಾಡಿಕೊಳ್ಳಬೇಡ. ನಿನ್ನ ಪ್ರಯಾಣವನ್ನು ತುಚ್ಛ ಮಾಡಬೇಡ. ನಿನ್ನ ಜೀವನ ನಿಧಾನವಾದರೂ ನಿನ್ನದು ಒಂದು ಮೌನ ಪ್ರಾರ್ಥನೆ. ಈ ಮಾತುಗಳನ್ನು ಕೇಳುತ್ತಾ ಇರು ನೀನು. ಒಂದು ಕ್ಷಣ ಕಣ್ಣು ಮುಚ್ಚು, ಮನಸ್ಸಿನಲ್ಲಿ ಹೇಳು, ನಾನು ಪ್ರಯತ್ನಿಸುತ್ತಿದ್ದೇನೆ, ಅದೇ ಸಾಕು, ಅಷ್ಟೇ. ಭರವಸೆಯ ಸತ್ಯ, ನೀನು ಈಗಿರುವ ಜಾಗ ನಿನ್ನ ಕೊನೆಯ ನಿಲ್ದಾಣ ಅಲ್ಲ. ಈ ನೋವು ನಿನ್ನ ಸಂಪೂರ್ಣ ಕಥೆಯಲ್ಲ, ಇದು ಕೇವಲ ಒಂದು ಅಧ್ಯಾಯ. ನೀನು ಎಲ್ಲವನ್ನು ಸರಿಪಡಿಸಬೇಕಿಲ್ಲ. ಇಂದು ನಿನ್ನ ಮನಸ್ಸನ್ನು ಮಾತ್ರ ಕಾಪಾಡಿಕೋ. ನಿನ್ನ ಜೀವನದ ಒಂದು ಭಾಗ ಕಂಡಿದ್ದರೆ, ನಿನ್ನ ಮನಸ್ಸು ಸ್ವಲ್ಪ ಭಾರವಾದರೆ, ಕಣ್ಣುಗಳು ಒಮ್ಮೆ ತೇವವಾದರೆ, ಕಮೆಂಟ್ನಲ್ಲಿ ಒಂದೇ ಪದ ಬರೆ: ನಾನು ಒಬ್ಬನೇ ಅಲ್ಲ, ನಾನು ಒಬ್ಬಳೇ ಅಲ್ಲ. ಈ ವಿಡಿಯೋ ಒಬ್ಬರಿಗೂ ಸಹಾಯವಾದರೆ ಅದೇ ನಮ್ಮ ಗೆಲುವು. Like, share, subscribe. ಇನ್ನೂ ಇಂಥ ಮನಸ್ಸಿಗೆ ತಾಕುವ ಭಾನುವಾರದ ಕತೆಗಳಿಗಾಗಿ. ಈ ವಿಡಿಯೋ ಇಲ್ಲೇ ಮುಗಿಯಬಹುದು, ಆದರೆ ನಿನ್ನ ಕತೆ ಇಲ್ಲಿ ಮುಗಿಯಲ್ಲ. ಇವತ್ತು ನಿನ್ನ ಜೀವನ ಪೂರ್ತಿ ಸರಿಯಾಗದಿದ್ದರೂ ನಿನ್ನ ಮನಸ್ಸು ಒಂಟಿಯಾಗಿರಬಾರದು. ನೀನು ಈ ವಿಡಿಯೋ ಕೊನೆಯವರೆಗೂ ನೋಡಿದ್ದೀಯಾ ಅಂದರೆ ನೀನು ಇನ್ನೂ ಹೋರಾಡುತ್ತಾ ಇದ್ದೀಯಾ ಅನ್ನೋದರ ಸಾಕ್ಷಿ ಅದು. ಈ ಮಾತುಗಳು ನಿನ್ನ ಹೃದಯಕ್ಕೆ ಸ್ವಲ್ಪವಾದರೂ ತಾಕಿದರೆ ಈ ಚಾನಲ್ ನಿನ್ನದೇ. ಸಬ್ಸ್ಕ್ರೈಬ್ ಆಗು. ನಾವು ಮತ್ತೆ ಭೇಟಿಯಾಗೋಣ. ಈ ಭಾನುವಾರದ ಬೆಳಗ್ಗೆ ನಿನಗೆ ಶಾಂತಿ ಸಿಗಲಿ. ನಾಳೆಗಿಂತ ಇವತ್ತು ಸ್ವಲ್ಪ ಹಗುರವಾಗಿರಲಿ. ನೀನು ಒಬ್ಬಳೇ ಅಲ್ಲ, ನೀನು ಒಬ್ಬನೇ ಅಲ್ಲ. ನೀನು ಇಲ್ಲಿವರೆಗೂ ಬಂದಿದ್ದೀಯಾ, ಅದು ನಿನ್ನ ಶಕ್ತಿ. ಸಬ್ಸ್ಕ್ರೈಬ್ ಮಾಡು, ಮತ್ತೆ ಭೇಟಿಯಾಗೋಣ. ಸಾಯಿರಾಮ್, ಎಲ್ಲರಿಗೂ ಶುಭವಾಗಲಿ.